ಎಲ್ರಿಗೂ ನಮಸ್ತೆ. ನಾನು SUNDRESH KS. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಲಾಸ್ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನೆಕ್ಸ್ಟು ನಾನು ಲೈವ್ ಬಂದಾಗ ಅಥವಾ ವಿಡಿಯೋ ಅಪ್ಲೋಡ್ ಮಾಡಿದಾಗ ಅಥವಾ ಈ ಥರ ಯಾವ್ದಾರು ಕ್ವಿಜ್ಗಳನ್ನ ಕಂಡಕ್ಟ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ತರಗತಿಗೆ ಜಾಯಿನ್ ಆಗ್ಬೋದು. ಮುಂಬರುವಂಥ KPSC, KEA, TET ಅಥವಾ ಇತರೆ ಯಾವುದೇ ಸಾಮಾನ್ಯ ಕನ್ನಡ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಓಲ್ಡ್ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ನಾನು ತಗೊಂಡಿರೋ ಪ್ರಶ್ನೆ ಪತ್ರಿಕೆ KSET 2025 November ತಿಂಗಳಲ್ಲಿ ನಡೆದಂಥ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ. ಇದರಲ್ಲಿ 79 ಪ್ರಶ್ನೆವರೆಗೆ ನಾವು ನೋಡಿದ್ದು. ಲಾಸ್ಟ್ ಕ್ಲಾಸಲ್ಲಿ ಇದ್ರ ಬಗ್ಗೆ ನಾನೆಲ್ಲ ತಿಳಿಸಿದ್ದೀನಿ. ಯಾರಾದ್ರು ನೋಡಿಲ್ಲ ಅಂದರೆ ನೀವು ನೋಟ್ ಮಾಡ್ಕೊಳ್ಳಿ, ಕ್ಲಾಸ್ಗಳನ್ನ ನೋಡಿ. ನಮಸ್ತೆ ಎಲ್ರಿಗೂ. ಆಡಿಯೋ, ವಿಡಿಯೋ, ಸ್ಕ್ರೀನ್ ಎಲ್ಲ ಸರಿ ಇದೆ ಅಂತ ಮೆಸೇಜ್ ಮಾಡಿದ್ರೆ ತರಗತಿಯನ್ನು ಆರಂಭ ಮಾಡೋಣ. ಪ್ರಶ್ನೆ 80. ಕವಿರಾಜ ಮಾರ್ಗಕಾರ ಉಲ್ಲೇಖಿಸಿರುವ ಗದ್ಯ ಬರಹಗಾರ. ಕವಿರಾಜ ಮಾರ್ಗಕಾರ ಅಂದರೆ ಶ್ರೀ ವಿಜಯ. ಶ್ರೀ ವಿಜಯನ ಕೃತಿ ಕವಿರಾಜ ಮಾರ್ಗ. ಈ ಕೃತಿನಲ್ಲಿ ಒಟ್ಟು 3 ಪರಿಚ್ಛೇದಗಳಿದ್ದಾವೆ. ಇದೊಂದು ಅಲಂಕಾರ ಗ್ರಂಥ ಅಥವಾ ಮೀಮಾಂಸಾ ಕೃತಿ ಅಥವಾ ಅಲಂಕಾರ ಕೃತಿ. ಇದರಲ್ಲಿ ಗದ್ಯ ಕವಿಗಳು ಮತ್ತು ಪದ್ಯ ಕವಿಗಳು ಅಂತ ಉಲ್ಲೇಖ ಬರುತ್ತೆ. ಗದ್ಯ ಕವಿಗಳು ಯಾರು ಮತ್ತು ಪದ್ಯ ಕವಿಗಳು ಯಾರು, ಇದನ್ನ ಯಾವಾಗಲೂ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪ್ರಶ್ನೆ ಕೇಳ್ತಿರ್ತಾರೆ. ಆತ ಕೊಟ್ಟಂತ ಪಟ್ಟಿ ನಾಲ್ಕು ನಾಲ್ಕು ಜನ ಇದ್ದಾರೆ, ಕೆಲವೊಂದು ಕಡೆ 3 ಅಂತಲೂ ಹೇಳ್ತಾರೆ. ವಿಮಲ ಉದಯ, ವಿಮಲೋದಯ ಅಂತ. ಆ ಲಿಸ್ಟ್ ನೋಡಿಕೊಂಡ್ರೆ ಸಾಕು, ಸಾಕಷ್ಟು ಬಾರಿ ಅವುಗಳ ಮೇಲೆ ಪ್ರಶ್ನೆ ಬರ್ತಾ ಇದೆ. ಜಯಬಂಧು ಗದ್ಯ ಬರಹಗಾರ, ಹಾಗೆ ಪಂಡಿತ, ಶ್ರೀ ವಿಜಯ, ಲೋಕಪಾಲ ಇವರೆಲ್ಲ ಪದ್ಯ ಕವಿಗಳು. ಪದ್ಯ ಕವಿಗಳು ಮತ್ತು ಗದ್ಯ ಕವಿಗಳು. ಈ ಲಿಸ್ಟನ್ನು ನಾನು ನೆಕ್ಸ್ಟ್ ಕ್ಲಾಸಲ್ಲಿ ನಾನು ನಿಮಗೆ ಹೇಳ್ತೀನಿ, ನೀವು ಅದನ್ನು ಬರ್ಕೊಳ್ಬಹುದು.
ಪ್ರಶ್ನೆ 81. ನಮಸ್ತೆ ಎಲ್ರಿಗೂ, ನಮಸ್ತೆ ಎಲ್ರಿಗೂ, ನಮಸ್ತೆ. 81ನೇ ಪ್ರಶ್ನೆ, ಶಾಂತರಸವನ್ನು ಹೊಸದಾಗಿ ಸೇರಿಸಿದ ಮೊದಲ ಮೀಮಾಂಸಕ. ಇದು ಭಾರತೀಯ ಕಾವ್ಯ ಮೀಮಾಂಸೆಗೆ ಸಂಬಂಧಪಟ್ಟಿದ್ದು. ಸಾಮಾನ್ಯ ಕನ್ನಡದಲ್ಲಿ ಈ ಪ್ರಶ್ನೆಯನ್ನು ಕೇಳ್ತಾರೆ. ಒಟ್ಟು 8 ರಸಗಳನ್ನು ಭರತ ಹೇಳಿರ್ತಾನೆ. ಅನಂತರ ಬಂದಂಥ ಮೀಮಾಂಸಕರು ಬೇರೆ ಬೇರೆ ರಸ ಹೇಳ್ತಾರೆ. ಆದರೆ 9ನೇ ರಸವಾಗಿ ಶಾಂತರಸವನ್ನು ಪರಿಗಣಿಸ್ತಾರೆ. ಇದನ್ನು ಯಾರು ಸೇರಿಸಿದ್ದು ಅಂತ, ಇದನ್ನು ಸೇರಿಸಿದ್ದು ಯಾರು? ಭಾಮಹ, ಉದ್ಭಟ, ಅಭಿನವಗುಪ್ತ, ಕುಂತಕ ಇವರೆಲ್ಲ ಕಾವ್ಯ ಮೀಮಾಂಸಕರು. ಹಾಗೆ ಸಂಸ್ಕೃತ ಕಾವ್ಯ ಮೀಮಾಂಸಕರು. ಉದ್ಭಟ ಶಾಂತರಸವನ್ನು ಸೇರಿಸ್ತಾರೆ. ಸಾರಿ. ನಮಸ್ತೆ ಸ್ನೇಹ ಸಾನ್ವಿ ಅವರೇ, ನಮಸ್ತೆ ವಿಠಲ್ ಕುಮಾರ್, ನಮಸ್ತೆ, ನಮಸ್ತೆ ಎಲ್ರಿಗೂ. ಭಾಮಹನ ಕೃತಿ ಕಾವ್ಯಾಲಂಕಾರ. ಈತ ಅಲಂಕಾರ ಸಿದ್ಧಾಂತದ ಪ್ರತಿಪಾದಕ. ಕುಂತಕ ವಕ್ರೋಕ್ತಿ ಸಿದ್ಧಾಂತದ ಪ್ರತಿಪಾದಕ. ಈತನ ಕೃತಿ ವಕ್ರೋಕ್ತಿ ಜೀವಿತ. ಅಭಿನವಗುಪ್ತ ಒಂದು ಭರತನ ನಾಟ್ಯಶಾಸ್ತ್ರಕ್ಕೆ ಅಭಿನವ ಭಾರತಿ ಅನ್ನುವಂಥ ವ್ಯಾಖ್ಯಾನ ಗ್ರಂಥವನ್ನು ಬರೀತಾನೆ. ಹಾಗೆ ಆನಂದವರ್ಧನನ ಧ್ವನ್ಯಾಲೋಕಕ್ಕೆ ಧ್ವನ್ಯಾಲೋಕ ಲೋಚನ ಅಂತ ಒಂದು ವ್ಯಾಖ್ಯಾನ ಗ್ರಂಥವನ್ನು ಬರೀತಾನೆ, ಧ್ವನ್ಯಾಲೋಕ ಲೋಚನ ಅಂತ. ಇದೆರಡು ಬರ್ಕೊಳ್ಳಿ, ನಿಮಗೆ ಬೇಕಾಗುತ್ತೆ. ಭರತನ ನಾಟ್ಯಶಾಸ್ತ್ರದ ಮೇಲೆ ವ್ಯಾಖ್ಯಾನವನ್ನು ಬರೆದಿದ್ದು ಅಭಿನವ ಗುಪ್ತ, ಅದರ ಹೆಸರು ಅಭಿನವ ಭಾರತಿ. ಆನಂದವರ್ಧನನ ಧ್ವನ್ಯಾಲೋಕ ಕೃತಿ ಮೇಲೆ ವ್ಯಾಖ್ಯಾನ ಗ್ರಂಥವನ್ನು ಬರೆದಂಥವನು ಅಭಿನವ ಗುಪ್ತ, ಧ್ವನ್ಯಾಲೋಕ ಲೋಚನ. ಭಾಮಹನ್ ಬಗ್ಗೆ ಕ್ವಶನ್ ಕೇಳಿದ್ರೆ ಅವನ ಕೃತಿ ಕೇಳ್ತಾರೆ, ಕಾವ್ಯಾಲಂಕಾರ. ಆಮೇಲೆ ಆತ ಯಾವ ಸಿದ್ಧಾಂತದ ಪ್ರತಿಪಾದಕ? ಆತ ಅಲಂಕಾರ ಸಿದ್ಧಾಂತದ ಪ್ರತಿಪಾದಕ. ಕುಂತಕ ಅವನು ಯಾವ ಸಿದ್ಧಾಂತ? ವಕ್ರೋಕ್ತಿ ಸಿದ್ಧಾಂತ. ಆತನ ಕೃತಿ ವಕ್ರೋಕ್ತಿ ಜೀವಿತ. ಪ್ರಶ್ನೆ 82, ಇಲ್ಲಿ ಸಾಹಿತ್ಯ ವಿಮರ್ಶೆ ಸಂಬಂಧಪಟ್ಟಿದ್ದು ಒಂದು ಅಥವಾ ಎರಡು ಪ್ರಶ್ನೆಗಳನ್ನು ನಿಮಗೆ ಕೇಳ್ತಿರ್ತಾರೆ. 82 ಆನ್ಸರ್ ಮಾಡಿ. ಇವು ನಾನು ಯಾಕೆ ನಿಮಗೆ ಆನ್ಸರ್ನ ನಾನೇ ಮೊದಲೇ ಹೇಳ್ಬಿಡ್ತೀನಿ ಅಂದರೆ, ಇವೆಲ್ಲ KSET ಮತ್ತು ನೆಟ್ ಪ್ರಶ್ನೆ ಪತ್ರಿಕೆ ಆಗಿರೋದ್ರಿಂದ ಕಠಿಣ ಇದ್ದಾವೆ. ಹಾಗಾಗಿ ಸ್ವಲ್ಪ ನಾನು ಆನ್ಸರ್ನ ಮೊದಲೇ ಹೇಳ್ತೀನಿ. ನಾನು ನಿಮಗೇನು ಕ್ವಿಜ್ ಟೈಪ್ ಕಂಡಕ್ಟ್ ಮಾಡ್ತಿಲ್ಲ. 82 2 ಕಲ್ಚರ್ ಪದವನ್ನು ಮೊದಲು ಬಳಸಿದ ವಿಮರ್ಶಕ P.B. Shelley, E.B. Taylor, Croce, Longinus. ನಿಮಗೆ ಪಾಶ್ಚಾತ್ಯ ಕಾವ್ಯಮೀಮಾಂಸೆ ಬಗ್ಗೆ ಒಂದು ಅಥವಾ ಎರಡು ಪ್ರಶ್ನೆಗಳನ್ನ ಕೇಳ್ತಾರೆ ಸಾಮಾನ್ಯ ಕನ್ನಡದಲ್ಲಿ 35ಕ್ಕೆ. ನೀವು ಈಗಾಗಲೇ ಏನು ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನ ನೀವು ನೋಡಿಕೊಂಡ್ರೆ ಸಾಕಾಗುತ್ತೆ. 83 ಅಲಂಕಾರ ಶಾಸ್ತ್ರಕ್ಕೆ ಮಾತೃಕೆ ಎಂದು ಕೆಲವು ಮೀಮಾಂಸಕರು ಭಾವಿಸಿದ ಕೃತಿ ಯಾವುದು ಅಂತ. ನಾನು ಯಾವುದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ ಅವು ಸಾಮಾನ್ಯ ಕನ್ನಡಕ್ಕೆ ತುಂಬ ಮುಖ್ಯವಾದಂಥವು. ನಾನು ಯಾವುದನ್ನು ಎಕ್ಸ್ಪ್ಲೈನ್ ಮಾಡಲ್ಲ ಅವು ಸಾಮಾನ್ಯ ಕನ್ನಡಕ್ಕೆ ಅಷ್ಟು ಮುಖ್ಯ ಆಗಲ್ಲ, ಕನ್ನಡಕ್ಕೆ ಮುಖ್ಯ ಆಗ್ತವೆ ಅಂತ ಹೇಳ್ಬಿಟ್ಟು ನೀವು ಪರಿಗಣಿಸ್ಕೋಬೇಕು. 83 3 ಕಾವ್ಯಾಲಂಕಾರ, ಇದು ಭಾಮಹನ ಕೃತಿ, ಭಾಮಹ. ನಾಟ್ಯಶಾಸ್ತ್ರ ಭರತನ ಕೃತಿ. ಅಲಂಕಾರ ಶಾಸ್ತ್ರಕ್ಕೆ ಮಾತೃಕೆ ಎಂದು ಕೆಲವು ಮೀಮಾಂಸಕರು ಭಾವಿಸಿದ ಕೃತಿ ಭಾಮಹನ. ಕಾವ್ಯಾಲಂಕಾರ. ಭಾಮಹನಿಗಿಂತ ಮೊದಲೇ ಇದ್ದಂಥವನು ಭರತ. ಭರತನ ನಾಟ್ಯಶಾಸ್ತ್ರವೇ ಕಾವ್ಯಮೀಮಾಂಸೆಗೆ ಆದಿಗ್ರಂಥ. ಆದರೆ ಅದು ನಾಟ್ಯಶಾಸ್ತ್ರವನ್ನು ಕುರಿತು ಇರುವಂಥದ್ದು, ಮೀಮಾಂಸೆಯ ವಿಚಾರಗಳು ಅದರೊಳಗಡೆ ಬರ್ತವೆ. ಇವೆಲ್ಲ ಕಾವ್ಯಮೀಮಾಂಸೆ ಪ್ರಶ್ನೆಗಳು ನಿಮಗೆ ಒಂದು ಅಥವಾ ಎರಡು ಕೇಳ್ತಾರಷ್ಟೇ. 84ನೇದು, ರಸಭಂಗಕ್ಕೆ ಮೂಲ ಕಾರಣ ಯಾವುದು ಎಂದು ಮೀಮಾಂಸಕರು ಹೇಳುತ್ತಾರೆ. ರಸ ಅಂದ್ರೆ ಸಂತೋಷ ಅಥವಾ ಅತ್ಯುನ್ನತ ಸ್ಥಿತಿ ಅಥವಾ ಸಂತೋಷದ ಅತ್ಯುನ್ನತ ಸ್ಥಿತಿ. ಅನೌಚಿತ್ಯವೇ ರಸಭಂಗಕ್ಕೆ ಕಾರಣವಂತ ಆನಂದವರ್ಧನ ಹೇಳುವಂತ ಸಾಲು. ಅನೌಚಿತ್ಯ, ಔಚಿತ್ಯ ಅಂದ್ರೆ ಸರಿಯಾಗಿರೋದು, ಅನೌಚಿತ್ಯ ಅಂದ್ರೆ ಸರಿಯಾಗಿ ಇಲ್ಲದೆ ಇರ್ತಕ್ಕಂಥದ್ದು. 85ನೇ ಪ್ರಶ್ನೆ, ಧ್ವನಿ ಎನಿಸಿದ ಅಲಂಕಾರ. 85 ಗೊತ್ತಿದ್ರೆ ನೀವು ಆನ್ಸರ್ ಮಾಡಿ, ಇಲ್ಲಾಂದ್ರೆ ನಾನೇ ಅದನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಕ್ವಶನ್ ಸ್ವಲ್ಪ ಟ್ವಿಸ್ಟ್ ಇದೆ. ಧ್ವನಿ ಸಿದ್ಧಾಂತದ ಬಗ್ಗೆ ಹೆಚ್ಚು ಹೇಳುವಂಥದ್ದು ಆನಂದವರ್ಧನನ ಧ್ವನ್ಯಾಲೋಕ. ಆನಂದವರ್ಧನ.
ಇಲ್ಲಿ ಪಂಪನ ಕೃತಿ ಆದಿಪುರಾಣ, ಆದಿಪುರಾಣ ಪಂಪನ ಕೃತಿಯಲ್ಲಿ ಬರುವಂಥ ಸಾಲು, ಧ್ವನಿ ಎನಿಸಿದ ಅಲಂಕಾರ ಅನ್ನುವಂಥದ್ದು. ಹಾಗೆ 85ನೇ ಪ್ರಶ್ನೆ ಇದೆ ನೋಡಿ ಇಲ್ಲಿ. ಇವು ಈ ಕೆಳಗಿನ ಉಕ್ತಿಗಳ ಸರಿಯಾದ ಕಾಲಾನುಕ್ರಮಣಿಕೆಯನ್ನು ಗುರುತಿಸಿ ಅಂತ ಸಾಮಾನ್ಯ ಕನ್ನಡದಲ್ಲಿ ಕೊಡಬಹುದು. ಈಗ ನೀವು ಮೊದಲು ಈ ಸಾಲು ಯಾರ್ದು ಅಂತ ಗುರುತಿಸ್ಕೋಬೇಕು. ಒಂದು, ಕುರಿತೋದದಯಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳು, ಇದು ಕವಿರಾಜ ಮಾರ್ಗದ ಸಾಲು, ಅಂದರೆ 850 ಕನ್ನಡದ ಮೊದಲ ಗ್ರಂಥ. ಮೊದಲು ಇದು ಬರಬೇಕು, ನಿಮಗೆ ಉತ್ತರ ಗೊತ್ತಾದರೆ ಮೊದಲು ಇದು ಬರಬೇಕು. ಮೊದಲು ಇದಿರುವಂಥದ್ದು ಎರಡನೇದು ಒಂದೇ, ಕುರಿತೋದದಯಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳು ಇದು. ಆಮೇಲೆ ನಮ್ಗೆ ಇನ್ನೊಂದು ಗೊತ್ತಾಗುತ್ತೆ, ಅಂತರಂಗ ಬಹಿರಂಗ ಶುದ್ಧಿ. ಆಮೇಲೆ ತಿಳಿಯ ಏಳುವೆ ಕೃಷ್ಣ ಕಥೆಯೇನು, ಇದು ಕುಮಾರವ್ಯಾಸ, ಸಾರಿ, ನಡುಗನ್ನಡ ಸಾಹಿತ್ಯದಲ್ಲಿ ಕಂಡು ಬರುವಂಥ ಸಾಲು. ಮತ್ತು ವಚನ ಸಾಹಿತ್ಯ, ಇದುಗಳನ್ನ ನೋಡಿದ್ರೆ ನೀವು ಆನ್ಸರ್ ಮಾಡ್ಬೋದು. ಇಲ್ಲಿ ಸ್ವಲ್ಪ ಏನಾದ್ರು ಗೊತ್ತಾಗಲಿಲ್ಲ ಅಂದರೆ ಹಳಗನ್ನಡದಿಂದ ನಡುಗನ್ನಡಕ್ಕೆ ಬರ್ತಾ ಬರ್ತಾ ಭಾಷೆಯಲ್ಲಿ ಸರಳತೆ ಉಂಟಾಗುತ್ತೆ. ಅದೊಂದನ್ನು ಬೇಕಾದ್ರೆ ನೀವು ಸ್ವಲ್ಪ ಅಬ್ಸರ್ವ್ ಮಾಡ್ಕೋಬೋದು. ಅನಂತರದಲ್ಲಿ ನಿಮಗೆ ಇನ್ನೊಂದೇನು ಅಂತ ಹೇಳಿದ್ರೆ, ಲಘು ಗುರು ಹಾಕೊಂಡ್ರು ಕೆಲವೊಂದ್ಸರಿ ಗೊತ್ತಾಗುತ್ತೆ, ಬಟ್ ಅದು ಕಷ್ಟ ಇದೆ. 86ನೇದಕ್ಕೆ ಉತ್ತರ 2, ಯಾರ್ದು ಅಂತ ನೋಡಿಕೊಂಡ್ರೆ ನೀವು ಆನ್ಸರ್ ಮಾಡ್ಬೋದು. ಕುರಿತೋದದಯಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳು, ಇದು ಮೊದಲು ಬರುತ್ತೆ ಅನ್ನೋದು ಗೊತ್ತಾದರೆ ನೀವು ಆನ್ಸರ್ ಮಾಡ್ಬೋದು. ಇಲ್ಲಿ ನಾನು ಸಾಮಾನ್ಯ ಕನ್ನಡಕ್ಕೆ ಹೆಚ್ಚು ಕೇಳದೇ ಇರೋದ್ರಿಂದ ಇದನ್ನು ನಾನು ಜಾಸ್ತಿ ಏನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ಅದು ಕವಿರಾಜ ಮಾರ್ಗದ ಸಾಲು ಅಂತ ನಿಮಗೆ ಗೊತ್ತಿರಲಿ. ನಿಮ್ಮ ಹತ್ರ ಯಾವ್ದಾದ್ರು ಪ್ರಶ್ನೆ ಪತ್ರಿಕೆಗಳಿದ್ರೂ ಕಳಿಸ್ಕೊಡಿ. 87ನೇದು ಪಾಶ್ಚಾತ್ಯ ಕಾವ್ಯಮೀಮಾಂಸೆ ಅಥವಾ ಪಾಶ್ಚಾತ್ಯ ವಿಮರ್ಶೆಗೆ ಸಂಬಂಧಪಟ್ಟಂತ ಪ್ರಶ್ನೆ. ಸಾಮಾನ್ಯ ಕನ್ನಡದಲ್ಲಿ ಒಂದು ಕೃತಿ ಕೇಳ್ತಿರ್ತಾರೆ ಯಾವಾಗಲೂ, ಪ್ರಾಕ್ಟಿಕಲ್ ಕ್ರಿಟಿಸಮ್ ಯಾರ್ದು ಅಂತ. ಅದು I A Richards ಕೃತಿ. ಆಮೇಲೆ ಕಲ್ಚರ್ ಅಂಡ್ ಅನಾರ್ಕಿ ಇದನ್ನು ಕೇಳ್ತಿರ್ತಾರೆ, ಲಿರಿಕಲ್ ಬ್ಯಾಲೆಟ್ಸ್ ಇದನ್ನು ಕೇಳ್ತಿರ್ತಾರೆ. ಇಲ್ಲಿ ಕಾಲಾನುಕ್ರಮವಾಗಿ ಗುರುತಿಸಿ ಅಂತಾನೆ ಪ್ರಶ್ನೆ ಕೊಟ್ಟಿರೋದು. ಆಪ್ಷನ್ 4 ಲಿರಿಕಲ್ ಬ್ಯಾಲೆಟ್ಸ್, ಇದು ವರ್ಡ್ಸ್ವರ್ತ್ ಕವಿದು ಫಸ್ಟ್ ಬರುತ್ತೆ. ಆಮೇಲೆ ಕಲ್ಚರ್ ಅಂಡ್ ಅನಾರ್ಕಿ, ಮತ್ತು I A Richards 1930-40 ಈ ಕಾಲಘಟ್ಟದಲ್ಲಿದ್ದಂಥವನು. ಪ್ರಾಕ್ಟಿಕಲ್ ಕ್ರಿಟಿಸಮ್, ಪ್ರಾಯೋಗಿಕ ವಿಮರ್ಶೆ. ಇದರಲ್ಲಿ ಸಾಮಾನ್ಯ ಕನ್ನಡಕ್ಕೆ ಬೇಕಾಗಿರೋದು ತುಂಬ ಮುಖ್ಯವಾದದ್ದು ಅಂದರೆ ಪ್ರಾಕ್ಟಿಕಲ್ ಕ್ರಿಟಿಸಮ್. ಇದೊಂದನ್ನು ನೋಟ್ ಮಾಡ್ಕೊಳ್ಳಿ.
88, ಆಟಿ ಕಳೆಂಜ ಪ್ರದರ್ಶನ ಕಲೆ ಪ್ರಧಾನವಾಗಿ ಈ ಪ್ರದೇಶದಲ್ಲಿದೆ. ಕೆಲವೊಂದ್ಸರಿ ಹೆಸರುಗಳನ್ನ ನೀವು ಗಮನಿಸಿದ್ರು ಆನ್ಸರ್ ಮಾಡ್ಬೋದು. 88 3, ತುಳುನಾಡು ಅಂದರೆ ಕರಾವಳಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ ಭಾಗ ಏನಿದೆಯಲ್ಲ ಅದನ್ನು ಕರಾವಳಿ ಅಂತ ಕರಿತೀವಿ. ತುಳು ಮಾತನಾಡುವಂಥ ಪ್ರದೇಶ, ಹಾಗಾಗಿ ತುಳುನಾಡು ಅಂತ. ಪ್ರಶ್ನೆ 89, 1874ರ ಇಂಡಿಯನ್ ಆಂಟಿಕ್ವೇರಿ ಪತ್ರಿಕೆಯಲ್ಲಿ ಪ್ರಕಟವಾದ the village feast ಲೇಖನದ ಕರ್ತೃ? E.P. Rice, Mackenzie ಅಂದರೆ Colonel Mackenzie, Fleet, J.F. Fleet, Burnell. Answer ಮಾಡಿ ಕ್ಲಾಸು ಲೈವಲ್ಲಿ ಇರ್ತಕ್ಕಂಥವ್ರು. ಈ ಥರ ಪ್ರಶ್ನೆಗಳೆಲ್ಲ ಸಾಮಾನ್ಯ ಕನ್ನಡದಲ್ಲಿ ಯಾವಾಗಲೂ ರೆಗ್ಯುಲರಾಗಿ ಕೇಳ್ತಿರ್ತಾರೆ. 2 ಕರ್ನಲ್ ಮೆಕೆಂಜಿ. ಸ್ವಲ್ಪ ಕಾಲಘಟ್ಟ ನೋಡಿದ್ರೆ ನೀವು ಆನ್ಸರ್ ಮಾಡ್ಬೋದು ಕರ್ನಲ್ ಮೆಕೆಂಜಿ ಕಾಲವನ್ನು. ಪ್ರಶ್ನೆ 90, ಜಾನಪದಕ್ಕೆ ಸಂಬಂಧಪಟ್ಟಂತೆ ಒಂದು ಅಥವಾ ಎರಡು ಪ್ರಶ್ನೆಗಳನ್ನ ಕೇಳ್ತಿರ್ತಾರೆ. ಸಿದ್ದಪ್ಪಾಜಿ ಸಾಲು ಕಂಡು ಬರುವ ಜನಪದ ಮಹಾಕಾವ್ಯ ಯಾವುದು ಅಂತ. ಮೈಲಾರಲಿಂಗನ ಕಾವ್ಯ, ಮಂಟೇಸ್ವಾಮಿ ಕಾವ್ಯ, ಕಾಡುಗೊಲ್ಲರ ಕಾವ್ಯ, ಮಲೆ ಮಹದೇಶ್ವರ ಕಾವ್ಯ. ನಿಮಗೆ ಜಾನಪದಕ್ಕೆ ಒಂದು ಅಥವಾ ಎರಡು ಪ್ರಶ್ನೆಗಳು ಇತ್ತೀಚೆಗೆ ಯಾವಾಗಲೂ ಬರ್ತಿರ್ತವೆ. ಬಟ್ ಇದು KSET ನೆಟ್ಟು ಆಗಿರೋದ್ರಿಂದ ಸ್ವಲ್ಪ ಪ್ರಶ್ನೆಗಳು ಕಠಿಣವಾಗಿದೆ, ತುಂಬ ಬೇಸಿಕ್ ಪ್ರಶ್ನೆಗಳನ್ನ ಕೇಳ್ತಾರೆ. 92 ಮಂಟೇಸ್ವಾಮಿ ಕಾವ್ಯ, ಸಿದ್ದಪ್ಪಾಜಿಗಳು ಅಥವಾ ಸಿದ್ದಪ್ಪಾಜಿ ಸಾಲು. 91ನೇದು 1967ರಲ್ಲಿ ತರೀಕೆರೆ, ಚಿಕ್ಕಮಗಳೂರು ಜಿಲ್ಲೆ ಅಲ್ಲಿ ಪ್ರಥಮ ಜನಪದ ಸಾಹಿತ್ಯ ಸಮ್ಮೇಳನ ನಡೆಯುತ್ತೆ. ಅಲ್ಲಿ ತಂದಂಥ ಒಂದು ಕೃತಿ, ಅದಕ್ಕೆ ಏನು ಹೆಸರಿಡ್ತಾರೆ ಅಂತ. ಜನಪದ ಕಥಾಮೃತ, ಜನಪದ ಸಂಸ್ಕೃತಿ, ಜಾನಪದ ಮೈಲುಗಲ್ಲುಗಳು, ಹೊನ್ನ ಬಿತ್ತೇವು ಹೊಲಕ್ಕೆಲ್ಲ. ಮತ್ತೆ ತರಗತಿ ಮಾಡುವಂಥ ಸಂದರ್ಭದಲ್ಲಿ ಕೆಲವರು ಕೇಳ್ತಿರ್ತಾರೆ ಜನಪದ ಸರಿನಾ ಜಾನಪದ ಸರಿನಾ ಅಂತ. ನಿಮಗೆ ಇವೆರಡನ್ನು ಕೊಟ್ಟು ಪ್ರಶ್ನೆ ಮಾಡಲ್ಲ. ಕಾರಣ ಏನು ಅಂತ ಹೇಳಿದ್ರೆ ಎರಡೂ ಸರಿ, ಜನಪದ ಜಾನಪದ ಯಾವುದೂ ತಪ್ಪಲ್ಲ. ಒಂದು ಸೀಮಿತ ವ್ಯಾಪ್ತಿಯನ್ನು ಒಳಗೊಂಡಿದ್ರೆ ಇನ್ನೊಂದು ವಿಶಾಲವಾದಂಥ ವ್ಯಾಪ್ತಿಯನ್ನು ಒಳಗೊಂಡಿರುವಂಥದ್ದು. 91 4 ಹೊನ್ನ ಬಿತ್ತೇವು ಹೊಲಕ್ಕೆಲ್ಲ, ಹೊನ್ನು ಅಂದರೆ ಚಿನ್ನ ಅಂತ. 92ನೇದು ಇದೆಯಲ್ಲ, ಇವೆಲ್ಲ ಸಾಮಾನ್ಯ ಕನ್ನಡಕ್ಕೆ ಏನು ಕೊಡಲ್ಲ. 92 ಮತ್ತು 93. ಹಾಗೆ ನಾನು ಆನ್ಸರ್ 92 3 2 3 2. ಇದನ್ನು KSET ಮತ್ತು ನೆಟ್ಗೆ ಸಂಬಂಧಪಟ್ಟಂಥವ್ರು ಓದ್ಕೊಳ್ಳಿ. ಈ ಥರದವೆಲ್ಲ ಡೆಪ್ತ್ ಜಾನಪದವೇನು ಸಾಮಾನ್ಯ ಕನ್ನಡದಲ್ಲಿ ಬರಲ್ಲ. ಈಗ 94ನೇ ಪ್ರಶ್ನೆ ಇದನ್ನು ಕೇಳ್ತಾರೆ. ಕಾರಣ ಏನು ಅಂತ ಹೇಳಿದ್ರೆ ಕರ್ನಾಟಕದ ಜಾನಪದ ವಿದ್ವಾಂಸರ ಕೃತಿಗಳು. 94 2 A 4 Karnataka ಜನಪದ ಗೀತೆಗಳ ಸಾಂಸ್ಕೃತಿಕ ಅಧ್ಯಯನ S G Imrapura. B 3 ಕರ್ನಾಟಕದ ಜನಪದ ಕಥೆಗಳು KR Sandhya Reddy. C 5 sorry 4 ಇದು ನಮ್ ತಪಸ್ವಿ ಕುಮಾರ್. ಜನಪದ ಒಗಟುಗಳು S G Imrapura. D Karwar ಜಿಲ್ಲೆಯ ಜನಪದ ಗೀತೆಗಳು 1 NR Nayak ಅಂತ. ಇವರೆಲ್ಲ ಜಾನಪದ ವಿದ್ವಾಂಸರು. ನಿಮಗೆ ಇವರ ಹೆಸರುಗಳು ಕೊಟ್ಟು ಇವರು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡಿದವರು ಆ ರೀತಿ ಪ್ರಶ್ನೆಗಳು ಆಗ್ತವೆ. ಜನಪದ ವಿದ್ವಾಂಸರು ಅವ್ರ ಕೃತಿಗಳಿಗಿಂತ ಮುಖ್ಯವಾಗಿ ಇಲ್ಲಿ ಸಾಮಾನ್ಯ ಕನ್ನಡಕ್ಕೆ ಅವರು ಜನಪದ ವಿದ್ವಾಂಸರು ಅಂತ ಗೊತ್ತಿರಲಿ. ಸ್ವಲ್ಪ ಕೆಲವೊಂದನ್ನು ಗೆಸ್ ಮಾಡ್ಬೋದು. ಈಗ ಕಾರವಾರ ಜಿಲ್ಲೆ ಅಂದಾಗ ಆ ಭಾಗದವ್ರು ಯಾರು ಇರ್ತಾರೆ ಅಂತ ನೋಡಿದ್ರೆ ಸ್ವಲ್ಪ ಗೆಸ್ ಮಾಡಲಿಕ್ಕೂ ಸಾಧ್ಯತೆ ಇರ್ತವೆ. 95ನೇ ಪ್ರಶ್ನೆ 3 ಸೋಬಾನೆ ಚಿಕ್ಕಮ್ಮನ ಪದಗಳು, ಭೂಮಿ ಮತ್ತು ಹಿಂಸೆ, ಮಲೆಯ ಮಹದೇಶ್ವರ, ಬಯಲುಸೀಮೆಯ ಲಾವಣಿಗಳು. ಬಲಭಾಗದಲ್ಲಿ PK Rajashekhara, Kalegowda Nagavara, HL Nagegowda, Vamana Nandavara, Ishi Ramachandregowda ಇವರೆಲ್ಲ ಜಾನಪದ ವಿದ್ವಾಂಸರು. ಜಾನಪದ ವಿದ್ವಾಂಸರು. 95 3 ಎಗೆ 3 ಸೋಬಾನೆ ಚಿಕ್ಕಮ್ಮನ ಪದಗಳು HL Nagegowda. ಇವರೇ ರಾಮನಗರದ ಜಾನಪದ ಲೋಕವನ್ನ ಕಟ್ಟಿದಂಥವ್ರು. B 5 ಭೂಮಿ ಮತ್ತು ಹಿಂಸೆ E Ramachandregowda. C 1 Male Mahadeshwara PK Rajashekhar, ಇದು ಗೊತ್ತಾಗುತ್ತೆ. D 2 ಬಯಲುಸೀಮೆಯ ಲಾವಣಿಗಳು ಕಾಳೇಗೌಡ ನಾಗವಾರ. ಹಾಗೆ ನೆಕ್ಸ್ಟ್ 96ನೇ ಪ್ರಶ್ನೆ ಇದೆಯಲ್ಲ, ಇದು ಅಷ್ಟೇ. ಇಲ್ಲಿ ಎಡಭಾಗದಲ್ಲಿ ಮತ್ತೆ ಬಲಭಾಗದಲ್ಲಿ ಇವರೆಲ್ಲ ಜಾನಪದ ವಿದ್ವಾಂಸರು. ಈಗ ಶಿವರಾಮ್ ಕಾರಂತರು ಅಂದಾಗ ಅವರು ಜಾನಪದ ಕ್ಷೇತ್ರದಲ್ಲಿ ಕೆಲಸ ಮಾಡಿರ್ತಾರೆ. ಪ್ರಮುಖವಾದಂಥ ಕ್ಷೇತ್ರ ಅದಲ್ಲ ಅವ್ರದ್ದು, ಆದರೆ ಆ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ. ಇಲ್ಲಿ ಒಂದು ಕೃತಿ 96ನೇದಲ್ಲಿ ಮೂರನೇದು ಉತ್ತರ 96 A 3 ಗಾದೆಗಳು A.K. Ramanujan, ಇವರು ಅಷ್ಟೇ ನವ್ಯ ಕಾವ್ಯದ ಸಂದರ್ಭದಲ್ಲಿ ನವ್ಯ ಸಾಹಿತಿ ಅಂತ ಗುರುತಿಸ್ತೀವಿ. ಇವರು ಜಾನಪದ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ. B5 Yakshagana ಬಯಲಾಟ, ಇದು ನಿಮಗೆ ಗೊತ್ತಾಗುತ್ತೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡ್ಕೊಂಡಂಥ ಕೃತಿ. ಅದೊಂದು ಗೊತ್ತಾದರೆ ಹೆಚ್ಚು ಕಡಿಮೆ ಆನ್ಸರ್ ಮಾಡಬಹುದೇನೋ. ಸಿಗೆ 2 ನಮ್ಮ ಹಳ್ಳಿಯ ಹಾಡುಗಳು ಮತ್ತಿಘಟ್ಟ ಕೃಷ್ಣಮೂರ್ತಿ. D1 ಜನಪದ ಖಂಡಕಾವ್ಯಗಳು ಜಿ ಶಂ ಪರಮಶಿವಯ್ಯ ಅಥವಾ ಜಿ ಶಂಪ ಅಂತ ಕರಿತೀವಿ. ಇನ್ನು 97ನೇ ಪ್ರಶ್ನೆ ಇದೆಯಲ್ಲ, ಇದು ರಿವೈಸ್ಡ್ ಆಯಿತು ಕೀ ಆನ್ಸರು. ರಿವೈಸ್ಡ್ ಅಲ್ಲಿ ಫಸ್ಟ್ ಕೀ ಆನ್ಸರು 1923 ಬಿಟ್ಟಿದ್ದಾರೆ. ರಿವೈಸ್ಡ್ ಕೀ ಆನ್ಸರ್ಲಿ ಗ್ರೇಸ್ ಕೊಟ್ಟಿದ್ದಾರೆ. ಗ್ರೇಸ್ ಕೊಟ್ಟಿದ್ದಾರೆ ಅಂದರೆ ಒಂದು ಪ್ರಶ್ನೆ ತಪ್ಪಿರುತ್ತೆ, ಎರಡನೇದು 4 ಉತ್ತರಗಳು ಇರಲ್ಲ, ಆ ರೀತಿ ಅರ್ಥ. ಮೈಸೂರಲ್ಲಿದೆ ಓರಿಯೆಂಟಲ್ ರಿಸರ್ಚ್ ಲೈಬ್ರರಿ, ಈ ಓರಿಯೆಂಟಲ್ ಲೈಬ್ರರಿ ಈಗ ಅದನ್ನು ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಂತ ಕರೀತಾರೆ. ಇಲ್ಲಿ ಮೈಸೂರು ಯೂನಿವರ್ಸಿಟಿ ಕ್ರಾಫರ್ಡ್ ಹಾಲ್ ಇದೆಯಲ್ಲ, ಅದ್ರ ಪಕ್ಕದಲ್ಲೇ ಇದೆ. ಮೈಸೂರು ಪ್ರಾಚ್ಯ ವಿದ್ಯೆ ಸಂಶೋಧನಾಲಯ ಅಂತ ಮರುನಾಮಕರಣ ಮಾಡಿದ ವರ್ಷ ಯಾವುದು ಅಂತ. ಇಲ್ಲಿ ಮೊದಲು 1923 ಬಿಟ್ಟಿದ್ದಾರೆ, ನಂತರ ಅದನ್ನು ರಿವೈಸ್ ಗ್ರೇಸ್ ಬಿಟ್ಟಿದ್ದಾರೆ. ಇದ್ರ ಬಗ್ಗೆ ಲಾಸ್ಟ್ ಕ್ಲಾಸಲ್ಲಿ ಚರ್ಚೆ ಮಾಡಿದ್ದೀನಿ, ನೀವೊಂದ್ಸರಿ ನೋಡಿ. ನೆಕ್ಸ್ಟು 98ನೇ ಪ್ರಶ್ನೆ. ಈ ಥರದವು ಕನ್ನಡ ಕಲ್ಚರಿಗೆ ಸಂಬಂಧಪಟ್ಟಂಥವು. ಪ್ರಶ್ನೆ 1 ಅಥವಾ 2 ಸಾಮಾನ್ಯ ಕನ್ನಡದಲ್ಲಿ ಇರ್ತವೆ. A royal grant of land in Karnataka ಲೇಖನದಲ್ಲಿ ಚರ್ಚೆಯಾದ ಶಾಸನ ಯಾವ ಅರಸು ಮನೆತನಕ್ಕೆ ಸಂಬಂಧಿಸಿದೆ? 98 3 ವಿಜಯನಗರದ ಅರಸರು. 99 ಇದೆಯಲ್ಲ ಓರಿಯೆಂಟಾಲಿಸಮ್, ಇದಕ್ಕೆ ಇದು ಜಗತ್ಪ್ರಸಿದ್ಧವಾದಂಥ ಕೃತಿ. ಕನ್ನಡದಲ್ಲಿ ಕೆಲವೊಂದ್ಸರಿ ದೇಶೀವಾದ ಅಂತ, ಕೆಲವೊಂದ್ಸರಿ ಪೌರಾತ್ಯವಾದ ಈ ಥರ ಎಲ್ಲ ಹೇಳ್ತಾರೆ. ಎಡ್ವರ್ಡ್ ಸೈದ್ ಅಥವಾ ಎಡ್ವರ್ಡ್ ಸೈದ್ ಅಂತಲೂ ಇರುತ್ತೆ. ಓರಿಯೆಂಟಲಿಸಮ್ ಈತನ ಪ್ರಸಿದ್ಧವಾದಂಥ ಕೃತಿ. ಇದು ನಿಮಗೆ GKಗೆ ಬೇಕಾಗ್ಬೋದು. ಆಶೀಶ್ ನಂದಿ ಅವರ ವಸಾಹತು ಪ್ಲಸ್ ಉತ್ತರ ವಸಾಹತೋತ್ತರ ಚಿಂತನೆಯ ಕೃತಿ ಯಾವುದು ಅಂತ. ಕೆಲವೊಂದು ಆಪ್ಷನ್ಗಳಿಗೆ ಮೊದಲನೇದಲ್ಲ ಅಂತ ಎ ಪ್ಯಾಸೆಟ್ ಟು ಇಂಡಿಯಾ ಇದೆಯಲ್ಲ ಅದಲ್ಲ ಅಂತ ಗೊತ್ತಾಗುತ್ತೆ. ಕೆಲವೊಂದ್ಸರಿ ನೀವು ಆಪ್ಷನ್ಗಳನ್ನ ರಿಮೂವ್ ಮಾಡಿಕೊಂಡು ಆನ್ಸರ್ ಮಾಡಿದ್ರೆ ಈಸಿ ಆಗುತ್ತೆ. ಇಂಟಿಮೇಟ್ ಎನಿಮಿ ಇದು ನಿಮಗೆ GKನಲ್ಲೂ ಬೇಕಾಗ್ಬೋದು, ಯಾಕೆಂದ್ರೆ ಆಶೀಶ್ ನಂದಿ ಅವರ ಕೃತಿ ಅಂತ ಹೇಳ್ಬಿಟ್ಟು. ಸುಮಾರು ಒಂದು 100 ಪ್ರಶ್ನೆ ಇದ್ದಾವೆ. ಈ 100 ಪ್ರಶ್ನೆಯಲ್ಲಿ ಸುಮಾರು 1000ಕ್ಕೆ ಆಗುವಂಥ ಉತ್ತರಗಳು ಇದ್ದಾವೆ. ಎಲ್ಲವನ್ನ ವಿಶ್ಲೇಷಣೆಗೆ ಒಳಪಡಿಸಿದ್ದೀನಿ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಕೇಳ್ಬೋದು. ಅನಂತರದಲ್ಲಿ ನಿಮ್ಮ ಹತ್ರ ಯಾವ್ದಾದ್ರು ಪ್ರಶ್ನೆ ಪತ್ರಿಕೆ ಇದ್ರೂ ನೀವು ಬೇಕಾದ್ರೆ ಕಳಿಸ್ಕೊಡಿ, ನಾನು ಅದನ್ನು ಚರ್ಚೆ ಮಾಡ್ತೀನಿ. ಎಸ್, ಎಕ್ಸಾಮು ಇತ್ತೀಚೆಗೆ ನಡೀತಾ ಇರ್ತವೆ, ಡಿಗ್ರಿ ಎಕ್ಸಾಮ್ಸು ಅವೆಲ್ಲ. ಅದರಲ್ಲಿ ಯಾವ್ದಾದ್ರು ಪ್ರಶ್ನೆಗಳು ಬಂದಿದ್ರೆ ನಿಮ್ಗೆ ಉಪಯುಕ್ತ ಆಗುತ್ತೆ ಅಂತ ನಾನು ಅಲ್ಲಿ ತಗೊಳ್ತೀನಿ. ಇಲ್ಲಿ ಒಂದು ಪ್ರಶ್ನೆ ಪತ್ರಿಕೆ ಇತ್ತು, ನೀವು ಆನ್ಸರ್ ಮಾಡಿ. ಇಲ್ಲಿ ಷಟ್ಪದಿಯ ಬ್ರಹ್ಮ ಯಾರು? ರಾಘವಾಂಕ. ಷಟ್ಪದಿಯ ಬ್ರಹ್ಮ ರಾಘವಾಂಕ. ತ್ರಿಪದಿಯಲ್ಲಿ ಒಟ್ಟು ಎಷ್ಟು ಗಣಗಳಿರ್ತವೆ ಅಂದರೆ 11 ಗಣಗಳಿರ್ತವೆ. ವೀರೇಶ ಚರಿತೆ ಇದು ಯಾವ ಷಟ್ಪದಿಯಲ್ಲಿದೆ? ಉದ್ದಂಡ ಷಟ್ಪದಿ. ಉದ್ದಂಡ ಷಟ್ಪದಿ, ಅದನ್ನು ಬರೆದಿದ್ದು ರಾಘವಾಂಕ. ಕಂದ ಪದ್ಯದಲ್ಲಿ ಒಟ್ಟು ಎಷ್ಟು ಮಾತ್ರೆಗಳಿರ್ತವೆ ಅಂತ, ಸಾಲು 4 ಸಾಲು ಇರ್ತವೆ. ಗಣಗಳು ನಿಮಗೆ ಗೊತ್ತಿರಲಿ, ಈ ರೀತಿ 4 4 4 4 4. ಇಲ್ಲಿ ಒಟ್ಟು 16, 4 ಸಾಲು, 16 ಗಣಗಳು, ಮಾತ್ರೆಗಳು 12, 20, 32, 32, 64 ಮಾತ್ರ ಇರ್ತವೆ. ಅಂಶಗಣ ಅಂದರೆ ಅಂಶಗಳ ಮೇಲೆ ಅಥವಾ ಅಂಶಗಳನ್ನು ಆಧರಿಸಿ ಲೆಕ್ಕ ಹಾಕೋದಕ್ಕೆ ಅಂಶಗಣ ಅಂತ ಹೇಳ್ಬಿಟ್ಟು ಕರಿತೀವಿ. ಇನ್ನೊಂದು ಪ್ರಶ್ನೆ ಪತ್ರಿಕೆ ನಿಮಗೇನಾದ್ರು ಮುಖ್ಯ ಆಗಿದ್ದು ಅಂತ ಹೇಳಿದ್ರೆ ಅದು ಪರದ ಅನ್ನೋ ಪದದಂಥ ಅರ್ಥ ಏನು ಅಂತ. ಪರದ ಅಂದರೆ ಪರದ ಆನ್ಸರ್ ಮಾಡಿ ಸಾಧ್ಯ ಆದರೆ. ಪರದ ಅಂದರೆ ಏನು? ವಡ್ಡಾರಾಧನೆ ಕೃತಿನಲ್ಲಿ ಬರುತ್ತೆ ಇದು. ಪರದ ಅಂದರೆ ವ್ಯಾಪಾರಿ. ವ್ಯಾಪಾರಿ. ಇವತ್ತಿನ ಕ್ಲಾಸಲ್ಲಿ ಏನಾದ್ರು ಡೌಟ್ ಇದ್ದರೆ ನೀವು ಕೇಳ್ಬೋದು. ಇವತ್ತಿನ ಕ್ಲಾಸಲ್ಲಿ ಏನೂ ಡೌಟ್ ಇಲ್ಲ ಅಂದರೆ ಕ್ಲಾಸಿಗೆ ಬಂದಂಥ ಎಲ್ರಿಗೂ ಧನ್ಯವಾದಗಳು. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಸಲಹೆ ಸೂಚನೆಗಳು ತಿಳಿಸ್ಬೇಕು ಅಂತ ಹೇಳಿದರೆ ಕಾಮೆಂಟ್ಸ್ ಬಾಕ್ಸಲ್ಲಿ ನೀವು ತಿಳಿಸ್ಬೋದು. ಲೈವ್ಗೆ ಬಂದಂಥ ಎಲ್ರಿಗೂ ಧನ್ಯವಾದಗಳು. ಹಾಗೆ ರೆಕಾರ್ಡ್ ಕ್ಲಾಸ್ ಕೇಳುವಂಥ ಎಲ್ರಿಗೂ ಧನ್ಯವಾದ.